Hi dudes, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಶನಿವಾರದ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ಹತ್ರ ಇರುವ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆದೆ. ಬಿಜುಮಾನ ಮಲಗಿಸಿ ಬಟ್ಟೆ ವಾಶ್ ಮಾಡಿರೋದು ಇತ್ತು, ಒಣಗಾಕ್ ಬರೋಣ ಅಂತ ಹೋದೆ. ನಿಮ್ಮ ಮನೇಲಿ ಸಣ್ಣ ಮಕ್ಕಳೇನಾದರೂ ಇದ್ದರೆ ಹಸಿ ಬಟ್ಟೆಗಳನ್ನ ಎಷ್ಟೇ ವಾಶ್ ಮಾಡಿದ್ರು ಏನೇ ಹಾಕಿದ್ರು ಸ್ಮೆಲ್ ಬರ್ತಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ಬಿಸಿನೀರಲ್ಲಿ ವಾಶ್ ಮಾಡಿ ಹಾಕೋದ್ರಿಂದ ಸ್ಮೆಲ್ ಬರೋಲ್ಲ. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಮಳೆ ಮೋಡ ವಾತಾವರಣ ಇದ್ದಿದ್ದಕ್ಕೆ ಬಿಜುಗೆ ಎಣ್ಣೆ ಹಚ್ಚಿರಲಿಲ್ಲ. ಸ್ನಾನ ಮಾಡಿಸಿ ಸ್ವಲ್ಪ ಆಟ ಆಡಿಸಿ ಮಲಗಿಸಿ, ಹಸ್ಬೆಂಡ್ಗೆ ಹುಷಾರಿರಲಿಲ್ಲ, ಅವ್ರು ಕೂಡ ಬಂದರು. ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಮನೇಲಿ ಪೂಜೆ ಮಾಡಿಕೊಂಡು ಹಸ್ಬೆಂಡ್ಗೆ ಹೇಳಿ ದೇವಸ್ಥಾನಕ್ಕೆ ಹೋದೆ. ಪೂಜೆ ಮಾಡಿಸ್ಕೊಂಡು ಐನೂರನ್ನ ವಿಚಾರಿಸ್ತಿದ್ದೆ, ಇಲ್ಲಿ ತಾಯ್ತ ಹಾಕ್ತಾರ ಮಗುಗಿದೆ ಅಂತ ಹೇಳ್ಬಿಟ್ಟು. ಅವರು ಹೌದು ಅಂತ ಹೇಳಿದ್ರು. ಮನೆಗೆ ರಿಟರ್ನ್ ಆದೆ. ಅಷ್ಟೊತ್ತಿಗಾಗಲೇ Biju ಎದ್ದಿದ್ದ. ಇನ್ನು ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇದ್ದ, ಅವನು ಕೂಡ ಆಟ ಆಡಿಸ್ತಾ ಇದ್ರು. ನಿನ್ನೆ ತಂದಿರೋ ಸೊಪ್ಪಿತ್ತು, ಸೋಸ್ಕೊಳ್ತಾ ಇದ್ದೆ. ಇನ್ನು ನಾಳೆ ಭಾನುವಾರ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಪಾಪುಗೆ ತಾಯ್ತ ಹಾಕ್ಸೋಣ ಅಂತ ಹಸ್ಬೆಂಡ್ ಕೂಡ ಹೇಳ್ದೆ. ಅವ್ರು ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ. ನನಗೆ ಪ್ರಸಾದ ಅಂದರೆ ತುಂಬಾ ಇಷ್ಟ. ನಾನು ಎಲ್ಲೇ ಹೋದ್ರೂ ದೇವ್ರ ಪ್ರಸಾದ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ತಿಂತಾ ಇರ್ತೀನಿ. ಆಗಲೇ ನಾನು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗಿದ್ದೆ. ಬರೀ ತಾಯ್ತ ಕಟ್ಸೋಣ ಅಂತ ದೇವ್ರ ದರ್ಶನ ಮಾಡಿಕೊಂಡು ಬಿಜಿಗೆ ದೃಷ್ಟಿಯೆಲ್ಲ ತೆಗಿತಾಯಿದ್ರು. ಅವ್ರ ದೃಷ್ಟಿ ತೆಗಿತಾ ಇದ್ರೆ Biju ಸೈಲೆಂಟಾಗಿ ಕೂತ್ಕೊಂಡಿದ್ದೆ. ಏನೋ ಮಾಡ್ತಾ ಇದ್ದಾರಲ್ಲ ಇವರು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದ. ಅವರು ಕೂಡ ಮಾತಾಡಿಸ್ತಾ ಇದ್ರು. ತಾಯ್ತ ಕಟ್ಸಿದ್ದಾಯಿತು. ಅಲ್ಲಿಂದ ಬರುವಾಗ ಚಿಯಾ ಸೀಡ್ಸ್ ಖಾಲಿ ಆಗಿತ್ತು, ತೊಗೊಂಡು ಮನೆಗೆ ಬಂದ್ವಿ. ಆಗಲೇ ಸೊಪ್ಪು ಸೋಸ್ಕೊಂಡಿರೋದನ್ನು ತೊಳ್ಕೊಂಡು ಸಾಂಬಾರಿಗೆ ಇಟ್ಕೊಳ್ತಾ ಇದ್ದೆ. 1 ಕಪ್ ಬೇಳೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, 6 ಹಸಿಮೆಣ್ಸು ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೊಮೆಟೊ ತೊಳೆದು ಎತ್ತಿಟ್ಕೊಂಡಿರೋ ಅಂಥ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, 1 ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು, 2 ಗ್ಲಾಸ್ ನೀರು ಹಾಕ್ಕೊಂಡು 2 to 3 whistles ಕೂಗಿಸ್ಕೊಂಡ್ರೆ ಸಾಕು. ಅಡುಗೆ ಸ್ವಲ್ಪ ಲೇಟಾಗುತ್ತೆ ಅಂದ್ಬಿಟ್ಟು ಕಾಫಿ ಇಟ್ಕೊಡು ಅಂತ ಕೇಳಿದ್ರು. ಸೊ ಕಾಫಿ ಮಾಡ್ತಾಯಿದ್ದೆ. ಇಬ್ಬರು ಕೂಡ ಕಾಫಿ ಕುಡಿತಾ ಇವತ್ತು ಯಾವ ಥರ ಡೇ ಹೋಯಿತು ಅಂತ ಹೇಳ್ಬಿಟ್ಟು ಅವರು ಎಲ್ಲ ಶೇರ್ ಮಾಡ್ತಾಯಿದ್ರು. ನಾವು ಕೂಡ TV ನೋಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಕೂಡ ಮಾಡಿದ್ವಿ. ಇನ್ನು ಅಷ್ಟರೊಳಗೇನೆ Biju ಕೂಡ ಎದ್ದಿದ್ದ, ಅವನು ಕೂಡ ನೋಡಿ ಇದಕ್ಕೆ ನೀನು ಅಡುಗೆ ಮಾಡೋಗಿ ನಾನು ನೋಡ್ಕೊಳ್ತೀನಿ ಅಂತ ಅವ್ರು ಕೂಡ TV ನೋಡಿಸ್ಕೊಳ್ತಾ ಕೂತ್ಕೊಂಡಿದ್ರು ಅವನ್ನ. ಇನ್ನಿವತ್ತು ಕುಚಲಕ್ಕಿ ಅನ್ನ ಮಾಡ್ಕೊಳ್ತಿದ್ದೆ. ಅನ್ನ ಕೂಡ ಚೆನ್ನಾಗಿ ಬೆಂದಿತ್ತು. ಕೆಂಪಕ್ಕಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಚೆನ್ನಾಗಾಗುತ್ತೆ. ತುಂಬ ಒಳ್ಳೆಯದು ವೀಕ್ಲಿ 2 ಟೈಮ್ಸ್ ಇದನ್ನು ತಿನ್ನೋದ್ರಿಂದ. ನಾವು ಇದನ್ನು ಮಾಡ್ಕೊಳ್ತಾ ಇರ್ತೀವಿ, ಹಾಗೆ ವೈಟ್ ರೈಸ್ ಕೂಡ ಮಾಡ್ಕೊಳ್ತಾ ಇರ್ತೀನಿ.
ಮಜ್ಜಿಗೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಮೊಸರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೆ. ಇನ್ನು ನಾವು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀವಿ, ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಅಂದ್ಬಿಟ್ಟು. ಇವತ್ತು ಬೇಡ ಅಂತ ಹೇಳಿದ್ರು. ಮುದ್ದೆ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. 2 ಗ್ಲಾಸ್ ನೀರು ಹಾಕ್ಕೊಂಡು, ಇದ್ದರೆ ನಿಮ್ಮ ಹತ್ರ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಮುದ್ದೆ ಅಂದ್ಬಿಟ್ಟು. ಒಂದು ಬೌಲಲ್ಲಿ 1 ಸ್ಪೂನ್ ರಾಗಿ ಹಸಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ನೀರು ಚೆನ್ನಾಗಿ ಕುದಿಯುವಾಗ ಹಾಕ್ಕೊಂಡು ಗಟ್ಟಿ ಆಗದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಗಟ್ಟಿಯಾಗೋದಕ್ಕೆ ಬಿಡಬಾರ್ದು. ಇನ್ನು ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಒಂದು ಕುದಿ ಬರ್ತಾ ಇದೆ, ಗಟ್ಟಿ ಕೂಡ ಆಗ್ತಾ ಇಲ್ಲ. ನೀರು ಚೆನ್ನಾಗಿ ಕುದ್ದಷ್ಟು ಮುದ್ದೆ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು ಈ ಥರ. ನಾನಿಲ್ಲಿ 1 ಕಪ್ಪಷ್ಟು ರಾಗಿ ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು 2 ಮೆಂಬರ್ಸ್ಗಾದರೆ ಕ್ವಾಂಟಿಟಿ ಸರಿ ಹೋಗುತ್ತೆ, 2 ಮುದ್ದೆ ಆಗುತ್ತೆ ಕರೆಕ್ಟ್. ರಾಗಿ ಹಸಿಟ್ಟು ಹಾಕ್ಕೊಂಡ್ಮೇಲೆ ಇಲ್ಲಿ ಯಾವುದೇ ಥರ ಪಾತ್ರೆಯಲ್ಲಿ ನಾವು ತಿರುಗ್ಕೊಳ್ತೀವಲ್ವ, ಕಡ್ಡಿ ಊರ್ಬಿಟ್ಟು, ಆ ಥರ ತಿರುಗ್ಕೊಳೋ ಅವಶ್ಯಕತೆ ಇರಲ್ಲ. ಇದು ಒಂದು 5ರಿಂದ 8 ನಿಮಿಷದವರೆಗೂ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಈ ಥರ ನಮ್ಮಮ್ಮ ಮಾಡ್ತಾಯಿದ್ರು, ಅವ್ರು ಕೂಡ ನನಗೆ ಹೇಳ್ಕೊಟ್ಟಿದ್ದು. ನಾನು ಇದನ್ನು ಟ್ರೈ ಮಾಡಿದೆ ಒಂದು ಸರಿ, ಬೆಸ್ಟ್ ಅನಿಸ್ತು. ಯಾವುದೇ ಥರ ರಿಸ್ಕ್ ಇರಲ್ಲ, ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಅದಾದಮೇಲೆ ಸ್ಪೂನಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಬರ್ದಿರೋ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸ್ವಲ್ಪನೂ ಗಂಟಿರಲ್ಲ ಈ ಥರ ಮಾಡ್ಕೊಳೋದ್ರಿಂದ, ಬಿಸಿ ಇರುತ್ತೆ ಅಲ್ವಾ, ಈಸಿಯಾಗಿ ಮಾಡ್ಕೋಬೋದು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಅದಕ್ಕೆ ಬಂದಿರುತ್ತೆ. ನೀವು ನೋಡ್ಬೋದು, ನಾವು ಯಾವ ಥರ ಕಡ್ಡೀಲಿ ಮಾಡ್ಕೊಳ್ತೀವಲ್ಲ ಅದೇ ಥರನೇ ಬಂದಿರುತ್ತೆ. ನೀವು ನೋಡಿ, ಒಂದು ಗಂಟೆ ಸಹ ಇಲ್ಲಿ ಕಾಣಿಸ್ತಾ ಇಲ್ಲ. ಇನ್ನೇನಿದ್ರೂ ಸ್ವಲ್ಪ ತುಪ್ಪ ಇರೋ ತುಪ್ಪ ಹಾಕ್ಕೊಂಡು ಮುದ್ದೆನ ಕಟ್ಕೊಂಡ್ರೆ ಆಗುತ್ತೆ. ಈ ಥರ ಮುದ್ದೆ ಮಾಡೋದು ಆಲ್ರೆಡಿ ನೀವು ಟ್ರೈ ಮಾಡಿದರೆ ಓಕೆ. ಯಾರು ಟ್ರೈ ಮಾಡಿಲ್ಲ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಯಾವುದೇ ಥರ ಕಡ್ಡಿ ಅವಶ್ಯಕತೆ ಇಲ್ಲದೆ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಇನ್ನು ನಾವು ಮುದ್ದೆಯಲ್ಲಿ ಎಂಜಲು ಮಾಡ್ದಿರೋ ಅಂಥದ್ರಲ್ಲಿ ಪಾಪುಗೆ ದೃಷ್ಟಿ ತೆಗೆದಾಕೊಳ್ತಾ ಇರ್ತೀನಿ. ವೀಕ್ಲಿ ಟ್ವೈಸ್ ಮಾಡ್ಕೊಳ್ತೀನಿ. ನಾಳೆ ಕೂಡ ಅಮಾವಾಸ್ಯೆ ಇರೋದ್ರಿಂದ ತೆಗೆದಾಕೊಳ್ತಾ ಇದ್ದೆ. ನನ್ನ ದೃಷ್ಟಿ ತೆಗಿತಾ ಇದ್ದರೆ ಅವರೇನೋ ಮಾಡ್ತಾವ್ರೆ ನನಗೆ ಅಂತ ನೋಡ್ತಾ ಇದ್ದ ನನ್ನ ಮಗ.
ಚುಸ್ತದೆ.
ಟಿವಿಗೆ ಕನೆಕ್ಟ್ ಬರ್ತೈತೆ, ಸ್ಪೋರ್ಟ್ಸ್ ಬರ್ತಾ ಇರ್ಬೇಕು ನೋಡು. ಈ ಚಾನಲ್ ಎಲ್ಲ ಬರ್ತೈತೆ, ಚೆಕ್ ಮಾಡು, ಸ್ಪೋರ್ಟ್ಸ್ ಬರ್ತೈತೆ.
ನೋಡ್ತೀಯ ನೀನ್? ನೋಡ್ಬೇಡ ನನ್ನ.
ಸಿಟ್ಟು ಮಾಡ್ಬೇಡಪ್ಪ, ನೆನ್ಪಿಟ್ಕೊಂತದು ಯಾಕೆ ದಿಲ್ಗ ಆಯ್ತು ಬಿಡ್ರಿ.
ಪಪ್ಪ ಮಗ ಏನೋ ಮಾತಾಡಿದರು ಡೀಲ್ ಬಗ್ಗೆ, ಅದಾಗಿರಲಿಲ್ಲ. ಸೊ Biju ಓಕೆ ಮಾಡ್ದಿದ್ದಕ್ಕೆ ಅವ್ರ ಪಪ್ಪ ಕೋಪ ಮಾಡ್ಕೊಂಡು ಆ ಥರ ಮಾತಾಡಿದ್ರು. Biju ಸೈಲೆಂಟಾಗಿ ಇರ್ತಿರ್ಲಿಲ್ಲ. ನಾನು ಎತ್ಕೊಳ್ತೀನಿ, ಇನ್ನು ಊಟ ಮಾಡು ಅಂತ ಹೇಳಿ ಅವರು ನಂದು ಊಟ ಆದಮೇಲೆ ಅವ್ರಿಗೆ ನನಗೂ ಊಟ ಬಡಿಸಿ, ನಾನು ಕೂಡ ಪಾಪನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಪಪ್ಪಿದು ಊಟ ಮುಗೀತು. ಇನ್ನು ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸ್ವಲ್ಪ ರೈಸ್ ಕೂಡ ಮಿಕ್ಕಿತ್ತು. ನನ್ನ ಕುಚ್ಚಲಕ್ಕಿ ಏನಾದ್ರೂ ರೈಸ್ ಮಿಕ್ಕಿದ್ರೆ ಅದಕ್ಕೆ ಸ್ವಲ್ಪ ನೀರು, ತಣ್ಣೀರು ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಕುದ್ಸೋದಕ್ಕೆ ಹೋಗಲ್ಲ. ಯಾವುದೇ ಥರ ಅನ್ನ ಕೆಡೋಲ್ಲ, ಅದು ಕ್ಲೀನಾಗಿರುತ್ತೆ. ಇನ್ನು ಮಾರ್ನಿಂಗ್ ಪಲಾವ್ಗೆ ಅಂದ್ಬಿಟ್ಟು ಸ್ವಲ್ಪ ಬಟಾಣಿನ ನೆನೆಸಿಟ್ಕೊಳ್ತಾ ಇದ್ದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ಥರ ನಾನು ಇಲ್ಲಿ ರೈಸ್ಗೆ ನೀರು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.